ನಾಪೋಕ್ಲುವಿನ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕ್ರೀಡಾ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ವತಿಯಿಂದ ಕರ್ನಾಟಕ ಪಬ್ಲಿಕ್ ಶಾಲೆಯ ಆಟದ ಮೈದಾನದಲ್ಲಿ 24ನೇ ವರ್ಷದ ಉಚಿತ ಬೇಸಿಗೆ ತರಬೇತಿ ಶಿಬಿರ ನಡೆಯುತ್ತಿದೆ. ಮಡಿಕೇರಿಯ ವಾಂಡರ್ಸ್ ಕ್ಲಬ್ ಅಧ್ಯಕ್ಷ ಕೋಟೆರ ಮುದ್ದಪ್ಪ ಶಿಬಿರಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. ತರಬೇತುದಾರರ ಸಲಹೆ ಮಾರ್ಗದರ್ಶನವನ್ನು ಮಕ್ಕಳು ಸರಿಯಾಗಿ ಪಾಲಿಸಬೇಕು, ಏಕಾಗ್ರತೆಯಿಂದ ಕೆಲಸ ಮಾಡಬೇಕು, ಎಲ್ಲರಲ್ಲೂ ಪ್ರತಿಭೆ ಇದ್ದು ತಮಗೆ ಸಿಕ್ಕುವ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು, ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ನಿಮ್ಮನ್ನು ನೋಡುವಾಗ ಭಾರಿ ಖುಷಿ ಆಗ್ತದೆ, ಎಲ್ಲ ಒಂದೇ ಇದರಲ್ಲಿ ಇದ್ದೀರಾ. ಸೊ ನಾನು ನಿಮಗೆ ಇರುವಾಗ ನಾವು ಸುಮ್ಮನೆ ಆಗ ಅದು ಒಳ್ಳೆ ಚೆನ್ನಾಗಿ ಬೇರೆ ಕೆಲಸ ಏನಿತ್ತಿಲ್ಲ ನಮಗೆ. We used to practice for 45 minutes before warm up. Warm up ಮಾಡಿ ಅಲ್ಲಿಂದ ಗ್ರೌಂಡಿಗೆ ಹೋಗ್ತಿದ್ವಿ ನಾವು. ಸೊ ನಮಗೆ ಅಷ್ಟು ಸಮಯ ಇತ್ತು ನಮಗೆ. ಇದನ್ನೆಲ್ಲ ನೀವು ಸ್ವಲ್ಪ ನೋಡಿಕೊಂಡು ಮತ್ತೆ ಮುಂದಕ್ಕೆ ಹೋಗ್ಬೇಕು ನೀವು, ಆಯ್ತಲ್ಲ? ಯಾರು ಹೇಳಿದ್ದನ್ನು ಕರೆಕ್ಟಾಗಿ ಗ್ರಾಸ್ಪ್ ಮಾಡಬೇಕು, ವೆರಿ ಇಂಪಾರ್ಟೆಂಟು. ನೀವು ಕೋಚ್ ಮಾಡುವಾಗ ಹೇಳ್ತಾ ಇರ್ತಾರೆ, ನಿಮ್ಮ ಮೈಂಡ್ ಎಲ್ಲೋ ಇರ್ತದೆ, ಪುನಃ ಹೇಳುವಾಗ ಮರ್ತು ಹೋಗ್ತದೆ ನಿಮಗೆ. ಅದರಿಂದ ಕೋಚ್ ಏನು ಹೇಳ್ತಾರೆ ನಿಮ್ಮ ಶಿಕ್ಷಕರು, ಅದನ್ನೆಲ್ಲ ಕರೆಕ್ಟಾಗಿ ಧ್ಯಾನ ಇಟ್ಟು ಕೇಳ್ಕೊಳ್ಬೇಕು, ವೆರಿ ಇಂಪಾರ್ಟೆಂಟ್, ಗೊತ್ತಾಯ್ತಲ್ಲ? ಇಲ್ಲಿ ಅಲ್ಲಿ ಇಲ್ಲಿ ಮಾತಾಡೋದು, ಅಟೆನ್ಷನ್ ಡೈವರ್ಟ್ ಆಗೋದು, ಆಗ ನಿಮಗೆ ಪ್ರಾಬ್ಲಮ್ ಆಗ್ತದೆ. ಮತ್ತೆ ಪುನಃ ಅವ್ರು ಹೇಳಿದ್ದನ್ನು ರಿಪೀಟ್ ಮಾಡಬೇಕು ನೀವು, ಅವಾಗ ಕೋಚು. ಅದೆಲ್ಲ ಸ್ವಲ್ಪ ಜ್ಞಾಪಕ ಇಟ್ಕೊಳ್ಳಿ, ಆಯ್ತಲ್ಲ? ಏನು ಮಾಡಬೇಕು? ಕೋಚ್ ಏನೋ ನಿಮ್ಮ ಶಿಕ್ಷಕರು ಹೇಳುವಾಗ ಕರೆಕ್ಟಾಗಿ ಸರಿಯಾಗಿ ಕೇಳಬೇಕು.
ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಕೊಂಡಿರ ನಾಣಯ್ಯ ಮಾತನಾಡಿ, ಮಕ್ಕಳು ಕ್ರೀಡೆಯಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಬೇಕು, ನುರಿತ ಕ್ರೀಡಾಪಟುಗಳ ಆಟದ ವೈಖರಿಯನ್ನು ಗಮನಿಸಬೇಕೆಂದು ಸಲಹೆ ನೀಡಿದರು. ಯಾವುದೇ ವೃತ್ತಿಯಲ್ಲಿದ್ದರೂ ಕ್ರೀಡೆಯನ್ನು ಕಡೆಗಣಿಸಬಾರದೆಂದು ಹೇಳಿದರು.
ಅಂದರೆ ನಾನು ಆರ್ಮಿಗೆ ಹೋಗುವಾಗ ಮೊದಲು ಕೊಡಗಿನವರೆಂದರೆ ಅದೊಂದು ಮಾತು ಬೇರೆ ಬೇರೆ ಈಗಲೂ ಇದೆ. ಆದರೆ ಹಾಕಿ ಆಟ ಎಂದರೆ ಅದು ಗೋಲ್ಡನ್ ಒಂದು ಆ ಬಿರುದು ಉಂಟಲ್ಲ, ಕೊಡಗಿನಲ್ಲಿ ಮಾತ್ರ ಇರೋದು. ಇದು ಬೇರೆ ಪಂಜಾಬಲ್ಲಿ ಆಡ್ತಾರೆ, ಆದರೆ ಮೊದಲನೇ ಹೇಳೋದು ಕೊಡಗಿನ ಜನರದ್ದು ಹೇಳೋದು. ಇದೊಂದು ಖಂಡಿತ ನಾವು ಬಿಡಬಾರ್ದು. ಕೋಚ್ ಹೇಗೆ ಹೇಳ್ತಾರೆ ಆ ರೀತಿ ನೀವು ನಡ್ಕೊಂಡು ಬರಬೇಕು. ಮನೆಯಲ್ಲಿ ಹೋಗಿಯೂ ನಿಮಗೆ ಸಮಯ ಸಿಕ್ಕಿದಾಗ ಖಂಡಿತದಲ್ಲಿ ಸಹ ನೀವು ಯೋಚನೆ ಮಾಡಿ, ಯಾವ ಯಾವ ಕೋಚ್ ಯಾವ ರೀತಿ ಹೇಳ್ತಾರೆ ಅದರಲ್ಲಿ ನೀವು ಮನಸ್ಸಲ್ಲಿ ನೀವು ಆಟ ಆಡ್ಬೋದು. ಗ್ರೌಂಡ್ ಬೇಕಂತಿಲ್ಲ, ನೀವು ಬೇರೆಯವರಿಂದ ನೋಡಿ. ಈಗ ಕೋಚಿಂಗ್ ಕ್ಯಾಂಪ್ ತೆರೆಯೋದು ಯಾಕೆಂದರೆ ಇದರಲ್ಲಿ ವಿವಿಧ ವಿವಿಧ ರೀತಿಯ ಆಟಗಾರರು ಆಡ್ತಾರೆ. ಒಂದೇ ಇದರಲ್ಲಿ ನೀವು ಆಗ ಆಟ ನೋಡಿ, ಈಗ ಇಷ್ಟು ಒಂದು ತಿಂಗಳು ಈಗ ನೀವು ಇದರಲ್ಲಿ ನೋಡಿರ್ಬೋದು, ನಮ್ಮ ಕುಂಡೋಂಡ ಕಾರ್ನಿವಲ್ ಹಾಕಿ ಇದರಲ್ಲಿ ಅದರಲ್ಲಿ ಎಷ್ಟೆಷ್ಟು ಪ್ಲೇಯರ್ಸು ಅವರವರ ಸ್ಟೈಲಲ್ಲಿ ಆಡ್ತಾರೆ. ಆ ಸ್ಟೈಲನ್ನು ನೀವು ಯಾವಾಗಲೂ ನೀವು ಅಬ್ಸರ್ವ್ ಮಾಡಿ ಆಡಬೇಕು.
ಅದು ಒಂದು ಮುಖ್ಯವಾದ ಒಂದು ವಿಷಯ.
ಅಕಾಡೆಮಿ ಉಪಾಧ್ಯಕ್ಷ ಕಾಂಡಂಡ ಜೋಯಪ್ಪ ಮಾತನಾಡಿ, ಅಕಾಡೆಮಿಯ ಸ್ಥಾಪಕಾಧ್ಯಕ್ಷ ಕಲಿಯಂಡ ಸಾಬು ಅಯ್ಯಣ್ಣ ಅವರ ಶ್ರಮದ ಫಲವಾಗಿ ಇಂದಿಗೂ ಮಕ್ಕಳಿಗೆ ಉತ್ತಮ ತರಬೇತಿ ಸಿಗ್ತಿದೆ ಎಂದರು. ಮಕ್ಕಳು ಮೊಬೈಲ್ ಬಳಕೆಯಿಂದ ದೂರವಿದ್ದು ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಬೇಕು. ದೈಹಿಕ ಸಾಮರ್ಥ್ಯ ವೃದ್ಧಿಸಲು ಕ್ರೀಡೆಗಳು ಸಹಕಾರಿ ಎಂದರು.
ಇರುವಾಗ ನಮಗೆ ಇಂಥ ಸ್ಟಿಕ್ಕು ನೋಡಿಲ್ಲ, ಇಂಥ ಗ್ರೌಂಡು ನೋಡಿಲ್ಲ ನಾವು. ಅಂಥ ಕಷ್ಟ ಕಾಲದಲ್ಲಿ ನಾವು ಬಂದಿದ್ದೇವೆ. ಆಗ ಕೊಡಗಿನಲ್ಲಿ ಒಂದು ಮೂರ್ನಾಲ್ಕು ಟೂರ್ನಮೆಂಟ್ ಇರ್ತಾ ಇತ್ತು. ನಾಪೋಕ್ಲಲ್ಲಿ ಅದರಲ್ಲಿ ದೊಡ್ಡ, ಇವತ್ತು ಅದು ದೊಡ್ಡ tournament, Gold Cup, Raman Memorial Gold Cup ಅಂತೇಳಿ ಅದು ಒಂದು ಟೂರ್ನಮೆಂಟ್ ಇಲ್ಲಿ ನಡೀತಾ ಇತ್ತು. ಅದಕ್ಕೆ ಇವರೆಲ್ಲ 12 ವರ್ಷ ಆಡಿರಬೇಕು ಇವರೆಲ್ಲ. ಅಂತ ಆಟ ಎಷ್ಟೋ ಸಲ ಗೆದ್ದಿದ್ದಾರೆ.
ನಾವೇ ನಾವೇ ತೆಗೆದು ಗೋಲ್ಡ್ ಕಪ್.
ಲಾಸ್ಟಿಗೆ ಅವರೇ ಗೆದ್ದುಕೊಂಡು ಹೋದ್ರು. ಇದು Gold Cup, Raman Memorial Gold Cup, ಅದೊಂದು ನಾವು ನೋಡ್ತಾ ಇದ್ದೀವಿ. ಇಂಥ ಸ್ಟಿಕ್ಕಲ್ಲಿ ನಾವು ಆಡಲೇ ಇಲ್ಲ. ಅಲ್ಲಿಂದ ನಾವು ಅಲ್ಲಿನ ಹಾಕಿಗೆ ಎಷ್ಟು ಇಂಪಾರ್ಟೆನ್ಸ್ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ನಮಗೆ ಆಡಲಿಕ್ಕೆ ಚಾನ್ಸ್ ಇಲ್ಲದವರು ನಾನು ನನ್ನ ಕೈಯಲ್ಲಿ ನಾವು ಬೆಂಗಳೂರು ಹೋಗಿ ನಾವು ಕೂರ್ಗ್ ಬ್ಲೂಸ್ ಅಂತೇಳಿ ಒಂದು ಕ್ಲಬ್ಬನ್ನು ಸ್ಥಾಪಿಸಿ ಅಲ್ಲಿ ಬಹಳ ಜನರಿಗೆ, ಇವಾಗಲೂ ಅದು ಎ ಡಿವಿಷನಲ್ಲಿ ಇದೆ. ನಾವು ಬಂದಮೇಲೆ ಬೇರೆಯವರು ನಡೆಸ್ತಾ ಇದ್ದಾರೆ. ಬೇಕಾದಷ್ಟು ಜನರಿಗೆ ಕೆಲಸ ಇದು ಅಲ್ಲಿ ಆಡಿ ನಾವು ಅವರಿಗೆ ಸರ್ಟಿಫಿಕೇಟ್ ಕೊಟ್ಟು, ರೈಲ್ವೇಸಲ್ಲಿದ್ದಾರೆ, ಕಸ್ಟಮ್ಸಲ್ಲಿದ್ದಾರೆ, ಬ್ಯಾಂಕಲ್ಲಿದ್ದಾರೆ, ಯಾವ ಇದು ಹಾಕಿ ಹಾಕಿ ಆಡಿದವರು ಎಲ್ಲಿ ಹೋದರೂ ಕೆಲಸ ಸಿಕ್ಕಿದೆ. ನೀವು ಓದೋದು ಬೇಡ ಅಂತ ಹೇಳ, 50% ಬಾಡಿ ಫಿಟ್ಟಿಂಗ್ಗೆ, ಬಾಡಿ ಫಿಟ್ನೆಸ್ಸಿಗೆ ಆಟನೂ, 50% ಇದಕ್ಕೆ ವಿದ್ಯಾಭ್ಯಾಸಕ್ಕೂ ನೀವು ಇದು ಕೊಡಬೇಕು. ಡೈಲಿ ನೀವು ಮನೆಯಲ್ಲಿ ಇಲ್ಲಿಂದ ಹೋಗಿ ಸ್ಟಿಕ್ಕು ಮೂಲೆಯಲ್ಲಿ ಬಿಸಾಕ್ಬಿಡೋದು, ಟಿವಿ ಹಿಂದೆ, ಮೊಬೈಲ್ ಹಿಂದೆ ಓಡಾಡೋದಲ್ಲ. ಡೈಲಿ ಒಂದು ಅರ್ಧ ಗಂಟೆ ನೀವು ಒಬ್ಬರಾದರೆ ಒಬ್ಬರೇ, ಇಲ್ಲದ್ರೆ ಎರಡು ಮೂರು ಜನರು ತಮ್ಮ ಅಂಗಳದಲ್ಲಿ, ನಾವೆಲ್ಲ ಅಂಗಳದಲ್ಲಿ, ಇವರೆಲ್ಲ ಅಂಗಳದಲ್ಲಿ, ಗ್ರೌಂಡಲ್ಲಿ ಆಡೋದು ಬರೀ ಟೂರ್ನಮೆಂಟಿಗೆ ಮಾತ್ರ. ಅದನ್ನು ಪ್ರಾಕ್ಟೀಸ್ ಮುಂದೆ ನಡೆಸ್ತಾ ಹೋಗಿ. ಹಾಕಿಯಲ್ಲಿ ಬಹಳ, ಹಾಕಿಯಲ್ಲ ಯಾವ ಕ್ರೀಡೆಯಲ್ಲಾದರೂ ಇವಾಗ ಫ್ಯೂಚರ್ ಇದೆ, ಫಿಟ್ನೆಸ್ ಇದೆ, ಮನಸ್ಸಿಗೆ ಸಮಾಧಾನ ಆಗುತ್ತೆ, ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ. ನೀವು ಹೋಗೋ ದೇಶ ದೇಶ ಆರ್ಮಿಗೆ ಹೋಗ್ಬೋದು. ಇವಾಗ ನಿಮ್ಮ ಇಲ್ಲಿ ಕೊಡಗಿನಲ್ಲಿ ಎಷ್ಟು ಜನರಿದ್ದಾರೆ ಹಾಕಿ ಪ್ಲೇಯರ್ಸ್?
ಅಂತಾರಾಷ್ಟ್ರೀಯ ಹಾಕಿ ಕ್ರೀಡಾಪಟು ಕುಲ್ಲೇಟಿರ ಉತ್ತಯ್ಯ ಮಕ್ಕಳಿಗೆ ಮಾರ್ಗದರ್ಶನ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭ ಅಕಾಡೆಮಿ ಕಾರ್ಯದರ್ಶಿ ಹಾಗೂ ತರಬೇತುದಾರರಾದ ಕಟೋಳಿರ ಡಾಲಿ ಅಚ್ಚಪ್ಪ, ಅರೇಡ ಗಣೇಶ್, ಮಾಚೆಟ್ಟಿರ ಕುಶು ಕುಶಾಲಪ್ಪ, ನಿರ್ದೇಶಕರು, ಪೋಷಕರು ಇದ್ದರು. ಶಿಬಿರದಲ್ಲಿ ಸುಮಾರು 70ಕ್ಕೂ ಅಧಿಕ ಶಿಬಿರಾರ್ಥಿಗಳು ಭಾಗವಹಿಸಿದ್ದು, ನುರಿತ ತರಬೇತುದಾರರಿಂದ ಹಾಕಿ ಸೇರಿದಂತೆ ವಿವಿಧ ಕ್ರೀಡಾ ತರಬೇತಿ ನೀಡಲಾಗ್ತಿದೆ.